Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇವತ್ತು ನಾವು ಒಂದು ಪರ್ವ ಕಾಲದಲ್ಲಿ ನಿಂತಿದ್ದೇವೆ. ಸಂಕ
ಹಾಗಾಗಿ ನಮ್ಮ ಕುಕ್ಕರ್ ಬಾಂಬ್ ಬ್ಲಾಸ್ಟಿನಂಥ ಸಂದರ್ಭದಲ್ಲಿ.
ಜೈ. ನಿನ್ನೆ ಸಂಜೆ ಮಂಗಳೂರಿನ ಬಜ್ಪೆಯಲ್ಲಿ ಜಿಹಾದಿಗಳು ನಡು ರಸ್ತೆಯಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರನ್ನು ಜನನಿಬಿಡ ಪ್ರದೇಶದಲ್ಲಿ ಅತ್ಯಂತ ಬರ್ಬರವಾಗಿ ಕೊಚ್ಚಿ ಹಾಕಿದ್ದಾರೆ. ಅಂದರೆ ಈ ದೇಶದಲ್ಲಿ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯನವರ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳಿಗೆ ಸುರಕ್ಷತೆ ಇಲ್ಲದಾಗಿದೆ. ಹಿಂದೂ ಕಾರ್ಯಕರ್ತನ ಹುಡುಕಿ ಹುಡುಕಿ ಇವತ್ತು ಕೊಲೆ ಮಾಡಲಾಗಿ ಆಗ್ತಾ ಇದೆ. ಅಂದರೆ ಜಿಹಾದಿಗಳು ಈ ದೇಶದಲ್ಲಿ ತಮ್ಮ ಅಟ್ಟಹಾಸವನ್ನು ಮೆರೀತಾ ಇದ್ದಾರೆ. ಅಂದರೆ ಇಲ್ಲಿಯ ಕರ್ನಾಟಕ ಸರ್ಕಾರ ಇವತ್ತು ಅವರೊಟ್ಟಿಗೆ ಕೈ ಜೋಡಿಸಿದೆ. ಅವ್ರು ಏನೇ ಮಾಡಿದರೂ ಅದನ್ನು ತೇಪೆ ಹಾಕಿ ಅವ್ರ ಮೇಲೆ ಕೇಸಿಲ್ಲದೆ ಮಾಡಿ ಅವರನ್ನು ಮತ್ತಷ್ಟು ಉತ್ತೇಜನಗೊಳಿಸಿ ಬರೀ ತುಷ್ಟೀಕರಣದ ರಾಜಕೀಯ ಮಾಡದ ಇರೋದೇ ಇದಕ್ಕೆ ಕಾರಣ. ಈಗಾಗಲೇ ಈ ಸಿದ್ದರಾಮಯ್ಯ ಸರ್ಕಾರ ಬಂದ ತಂತ್ರ ಸಾಕಷ್ಟು ಕೊಲೆಗಳು ಕರ್ನಾಟಕದಾದ್ಯಂತ ನಡೀತಾನೇ ಇದೆ. ಆದರೆ ಇಲ್ಲಿಯ ಗೃಹ ಮಂತ್ರಿ ಕಣ್ಣು ಮುಚ್ಚಿ ಕೂತಿದ್ದಾರೆ, ಅವರು ಕುರುಡಾಗಿದ್ದಾರೆ.
ಇದರ ಸದ್ದು ಕೂಡ ಅವರಿಗೆ ಕೇಳಿಸ್ತಾ ಇಲ್ಲ. ಬಂಧುಗಳೇ, ಇವತ್ತು ನಾವು ಒಂದು ಪರ್ವ ಕಾಲದಲ್ಲಿ ನಿಂತಿದ್ದೇವೆ, ಸಂಕ್ರಮಣ ಕಾಲದಲ್ಲಿ ನೋಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಜಿಹಾದಿಗಳು ಕಾಶ್ಮೀರದಲ್ಲಿ ನಡೆಸಿದಂಥ ಒಂದು ಅತ್ಯಂತ ಬರ್ಬರವಾದಂಥ ಒಂದು ಕೃತ್ಯಕ್ಕೆ ಇವತ್ತು ಇಡೀ ದೇಶ ಆಕ್ರೋಶಗೊಂಡಿದೆ. ಭಾರತದ ನಿಲುವಿಗೆ ಪಾಕಿಸ್ತಾನ ಇವತ್ತು ಭಯಭೀತಗೊಂಡು ಅಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಆದರೆ ನಮ್ಮ ಒಳಗೆ ಆಂತರಿಕವಾಗಿ ನಮಗೆ ಸುರಕ್ಷಿತ ಇಲ್ಲದೆ ಆಗಿದೆ. ಹಾಗಾಗಿ ಬಂಧುಗಳೇ, ಮುಂದಿನ ದಿನಗಳು ಇನ್ನಷ್ಟು ಕಠಿಣವಾದ ದಿನಗಳು ನಮಗೆ ಎದುರ ಎದುರಾಗಲಿದೆ. ಹಾಗಾಗಿ ನಾವು ಈ ಒಂದು ಏನು ಸುಹಾಸ್ ಶೆಟ್ಟಿ ಅವರ ಕೊಲೆ ನಡೆದಿದೆಯೋ ಅದನ್ನು ನಾವು ಒಂದು ರೀತಿಯ ಯುದ್ಧ ಅಂತ ನಾವು ಪರಿಗಣನೆ ಮಾಡಬೇಕು. ಈ ಯುದ್ಧ ಮತ್ತಷ್ಟು ಮುಂದುವರಿಯಲಿದೆ. ಈ ಯುದ್ಧಕ್ಕೆ ನಾವು ಸಿದ್ಧರಾಗಬೇಕಾಗಿದೆ. ಯಾವುದೇ ಬೆಲೆ ಇರಲಿಕ್ಕೂ ನಾವು ಅಂಜಬಾರ್ದು. ಪ್ರಾಣವನ್ನೇ ನಾವು ಕೊಡಬೇಕಾಗ್ಬೋದು. ನಾವು ಯಾವುದೇ ಕಾರಣಕ್ಕೂ ಹಿಂದೆ ಹೋಗದೆ ಮುಂದೆ ಮುಂದೆ ಇರಬೇಕಾಗಿದೆ, ಮುಂದುವರಿಬೇಕು. ಹಿಂದೂ ಇವತ್ತು ಜಾಗೃತನಾಗಿದ್ದಾನೆ. ಹಿಂದೂ ಇವತ್ತು ಯಾವುದೇ ಒಂದು ಸವಾಲಿಗೆ ಉತ್ತರ ಕೊಡುವಂಥ ಒಂದು ಪರಿಸ್ಥಿತಿಯಲ್ಲಿ ಹಿಂದೂ ಇದ್ದಾನೆ. ಆದರೆ ಈ ಜಿಹಾದಿಗಳ ಇಂತಹ ಕ್ಷುಲ್ಲಕ, ಇಂತಹ ಹೇಡಿ ಕೃತ್ಯಗಳಿಗೆ ನಾವು ಎದೆಗುಂದೋದಿಲ್ಲ. ನಾವು ಇಂಥ ಎಂಥದೇ ಸವಾಲುಗಳು ಬಂದರೂ ಅದನ್ನು ಎದುರಿಸಿ ಈ ದೇಶದಲ್ಲಿ ಈ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜವನ್ನು ಸಂರಕ್ಷಣೆ ಮಾಡಬೇ ಮಾಡಲಿಕ್ಕೆ ನಾವು ಕಟಿಬದ್ಧವಾಗಿದ್ದೇವೆ. ಈ ದೇಶವನ್ನು ಹಿಂದೂ ರಾಷ್ಟ್ರವಾಗಿ ಮಾಡಿ ಮುಂದಿನ ಜನಾಂಗ ಕೂಡ ನಾವು ಈ ಹಿಂದೂ ಸ ಹಿಂದೂ ಸಂಸ್ಕೃತಿಯನ್ನು ಮುಂದಿನ ಜನಾಂಗಕ್ಕೆ ನಾವು ಅತ್ಯಂತ ಸುರಕ್ಷಿತವಾಗಿ ಇಟ್ಟು ಕೊಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಬಂಧುಗಳೇ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಾವು ಎಚ್ಚರಿಕೆಯಿಂದ, ಮತ್ತಷ್ಟು ಜಾಗೃತವಾಗಿ, ಮತ್ತಷ್ಟು ಶಕ್ತಿಶಾಲಿಗಳಾಗಿ ನಾವು ಕಾರ್ಯನಿರ್ವಹಿಸಬೇಕಾಗಿದೆ. ಹಾಗಾಗಿ ಇವತ್ತಿನಿಂದ ನಾವು ಜಾಗೃತಗೊಳ್ಳಬೇಕಾಗಿದೆ. ಜಾಗೃತಗೊಂಡು ಹಿಂದೂ ಸಮಾಜವನ್ನು ಜಾಗೃತಗೊಳಿಸಿ, ಸಂಘಟನೆಗೊಳಿಸಿ ಹಿಂದೂ ಸಮಾಜವನ್ನು ಶಕ್ತಿಶಾಲಿಗೊಳಿಸಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಇದು ನಮಗೆ ಒಂದು ಕರೆಗಂಟೆ. ಈ ಒಂದು ಕೃತ್ಯವನ್ನು ನಾವು ಅತ್ಯಂತ ಘೋರ ಕಠಿಣ ಶಬ್ದಗಳಿಂದ ಖಂಡಿಸಬೇಕಾಗಿದೆ. ಮತ್ತು ಈ ಹೇಡಿ ಷಂಡ ಸರ್ಕಾರ, ನಾಚಿಗೆ ಕೆಟ್ಟ ಸರ್ಕಾರ ತಕ್ಷಣ ರಾಜೀನಾಮೆ ಕೊಡಬೇಕು. ಗೃಹ ಮಂತ್ರಿ ರಾಜೀನಾಮೆ ಕೊಡಬೇಕು. ಹಿಂದೂಗಳ, ಈ ದೇಶದ ಪ್ರಜೆಗಳ ರಕ್ಷಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ಸರ್ಕಾರ ಅದು ಉಳಿಲಿಕ್ಕೆ, ಈ ಸರ್ಕಾರ ನಡೆಸಲಿಕ್ಕೆ ಅದಕ್ಕೆ ಅರ್ಹತೆ ಇಲ್ಲ. ಹಾಗಾಗಿ ಈ ಸರ್ಕಾರ ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟ ಕೊಲೆಗೇಡಿಗಳನ್ನು ತಕ್ಷಣವೇ ಬಂಧಿಸಬೇಕು. ಇಲ್ಲದಿದ್ದರೆ ಆ ಕುರ್ಚಿ ಬಿಟ್ಟು ತೊಲಗಬೇಕು ಅಂತ ನಾನು ಇಲ್ಲಿ ಕೇಳ್ತಾ.
ಈಗಾಗಲೇ ನಾವು ಗೋಣಿಕೊಪ್ಪದಲ್ಲಿ ಹಿಂದೂ ಕಾರ್ಯಕರ್ತರು ಎಲ್ಲರೂ ಸೇರಿ ನಮ್ಮ ಸುಹಾಸ್ ಶೆಟ್ಟಿ ಅವರ ಏನು ಕೊಲೆಯಾಗಿದೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಮೊದಲನೇದಾಗಿ ನಾನು ಕರ್ನಾಟಕ ಸರ್ಕಾರದ ಮೇಲೆ ಆಪಾದನೆಯನ್ನು ಹೊರಿಸ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ಇದು ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿರೋದು ಇದು ಮೊದಲನೇದನ್ನೆಲ್ಲ ಅಲ್ಲ, ಇದು ಸುಮಾರು ಎರಡು ವರ್ಷಗಳಿಂದ ನಡೀತಾ ಇದೆ. ಆದರೂ ನಮ್ಮ ಸರ್ಕಾರ ಅವರ ಮೇಲೆ ಏನು ಕಠಿಣ ಕ್ರಮಗಳನ್ನು ಕೈಗೊಳ್ಳುತ್ತಾ ಇಲ್ಲ. ಯಾವುದೇ ಒಂದು ಇಂಥ ಸಮಸ್ಯೆಗಳು ಬಂದಲ್ಲಿ ಅವರು ಕಠಿಣ ಕ್ರಮವನ್ನು ಕೈಗೊಳ್ತೇನೆ ಅಂತ ಹೇಳ್ತಾರೆ, ಅಲ್ಲದೆ ಅವರನ್ನು ಕೈ ಬಿಡ್ತಾರೆ. ಮೊದಲನೇದಾಗಿ ನಮ್ಮ ಕುಕ್ಕರ್ ಬಾಂಬ್ ಬ್ಲಾಸ್ಟಿನಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದಂಥ ಸಂದರ್ಭದಲ್ಲಿ ಅವರನ್ನು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಅವರು ನಮ್ಮ ಬ್ರದರ್ಸ್ ಅಂತ ಹೇಳ್ತಾರೆ. ಹಾಗೆ ಹುಬ್ಬಳ್ಳಿಯಲ್ಲಿ ನಡೆದ ಪೊಲೀಸ್ ಠಾಣೆಯ ಮೇಲೆ ಬೆಂಕಿ ಇಟ್ಟಂಥ ಸಂದರ್ಭದಲ್ಲಿ ಅವರನ್ನು ಅಮಾಯಕರು ಅಂತ ಹೇಳ್ತಾರೆ. ಮತ್ತು ಇಂಥ ಸಂದರ್ಭದಲ್ಲಿ ಅವರು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಇನ್ನೂ ಪ್ರೋತ್ಸಾಹ ಅವರಿಗೆ ಸಿಕ್ಕಿದಂತಾಗ್ತಾ ಇದೆ. ಇದು ನಮ್ಮ ಹಿಂದೂಗಳಿಗೆ ಒಂದು ಸಂಕಷ್ಟದ ಒಂದು ಸಮಯ ಅಂತ ನಾನು ಹೇಳ್ತೀನಿ. ಹಾಗೆ ನಾನು ಈಗ ಏನೋ ಒಂದು ಮಾಧ್ಯಮದಲ್ಲಿ ಒಂದು ಇದನ್ನು ನೋಡಿದೆ, ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ನಮ್ಮ ಇವತ್ತೇನೋ ಹುತಾತ್ಮರಾಗಿದ್ದಾರೆ, ಕೊಲೆಗೆ ಈಡಾಗಿದ್ದಾರೆ, ಅವರು ಏನೋ ರೌಡಿ ಶೀಟರ್ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿಲ್ಲ, ನಾನು ಈಗ ಯಾವುದೋ ಒಂದು ಮಾಧ್ಯಮದಲ್ಲಿ ಕೇಳಿದಂಗೆ ಆಯಿತು. ಸಿದ್ದರಾಮಯ್ಯನವರೇ, ನಾನು ನಿಮಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಈಗ ಇವರು ರೌಡಿ ಶೀಟರ್ ಆದರೆ ಮೊನ್ನೆ ತಾನೇ ನೀವು ಒಂದು I P S ಅಧಿಕಾರಿಯವ್ರನ್ನ ಕೈ ಎತ್ತಿದಿರಲ್ಲ, ಅಂದ ಆಗ ನೀವೇನು ರೌಡಿ ಶೀಟರ್ ಅಲ್ಲವೇ? ಆಗ ಅವರಿಗೊಂದು ಕಾನೂನ, ಇವರಿಗೊಂದು ಕಾನೂನ? ಇದು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರ ಈಗಾಗಲೇ ಎಚ್ಚೆತ್ತುಕೊಂಡು ಇಂಥ ಕೃತ್ಯ ನಡೆಸಿದವರ ಮೇಲೆ ಉಗ್ರ ಕ್ರಮ ಕೈಗೊಂಡು ಅವರನ್ನು ನೇಣಿಗೆ ಹಾಕಬೇಕು ಅಂತ ಹೇಳ್ತಾ ಇದ್ದೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.